ಅತ್ತೆ, ಮಧ್ಯಾಹ್ನಕ್ಕೆ ಅನ್ನ ತಿಳಿಸಾರು ಬೀಟ್ರೂಟ್ ಪಲ್ಯ ಮಾಡ್ಲಾ? ಅಡಿಗೆ ವಿಷಯ ಹಾಗಿರ್ಲಿ, ನಿನ್ ಮದ್ವೆ ಆದಾಗ್ಲಿಂದ ನಿಮ್ಮ ಅಪ್ಪ ಅಮ್ಮ ಈ ಕಡೆ ಬರ್ಲೇ ಇಲ್ಲ. ನನ್ನ ಮಗ ಏನೋ ಬುದ್ಧಿ ಇಲ್ದೆ ನೀನೇನೋ ಬಾರಿ ಸುರಸಂದ್ರಂಗಿ ಅಂತ ಒಂದ್ ರೂಪಾಯು ವರದಕ್ಷಿಣೆ ತಗೊಳ್ದೆ ಮದ್ವೆ ಮಾಡ್ಕೊಂಡ. ನಿಮ್ಮಪ್ಪ ಅಮ್ಮಂಗಾದ್ರೂ ಸ್ವಲ್ಪ ಮಾನ ಮರ್ಯಾದೆ ಬೇಡ್ವಾ? ಯಾಕತ್ತೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ? ಇನ್ನು ಯಾವ ರೀತಿ ಮಾತಾಡ್ಬೇಕು? ಆ ಅಲ್ಲ, ನಿಮ್ ತಂದೆ ತಾಯಿ ಮಾತುಕತೆ ಕುತ್ಕೊಂಡಾಗ ಏನಂದ್ರು? ನೀವು ಒಂದ್ ರೂಪಾಯಿ ವರದಕ್ಷಿಣೆ ಕೇಳ್ತಾ ಇಲ್ಲ, ಅದ್ರ ಬದಲು ನಿಮ್ಗೇನಾದ್ರೂ ಅವಶ್ಯಕತೆ ಇದ್ರೆ ಹೇಳಿ, ಅದನ್ನೇ ತಗೊಂಡ್ ಬಂದು ಕೊಡ್ತೀವಿ ಅಂತ ಹೇಳಿದ್ರು. ನಮ್ಮನೇಲಿ ವಾಷಿಂಗ್ ಮಿಷಿನ್ ಇರ್ಲಿಲ್ಲ, ಅದಕ್ಕೆ ನಾನು ವಾಷಿಂಗ್ ಮಿಷಿನ್ ತಂದ್ಕೊಡಿ ಅಂತ ಹೇಳಿದ್ದೆ ತಾನೆ. ಮದ್ವೆ ಆಗಿ ಮೂರ್ ತಿಂಗಳಾಗ್ತಾ ಬಂತು, ಇದುವರೆಗೂ ನಮ್ಮನೆಗೆ ವಾಷಿಂಗ್ ಮಿಷಿನ್ನು ಬಂದಿಲ್ಲ, ಅವರು ಬಂದಿಲ್ಲ. ವರದಕ್ಷಿಣೆ ಒಂದ್ ರೂಪಾಯಿ ಕೊಟ್ಟಿಲ್ಲ ಅನ್ನೋ ಕೋಪದಲ್ಲಿ ಅತ್ತೆ ಸುಶೀಲಾ ಸೊಸೆ ಸ್ವಪ್ನ ತಂದೆ ತಾಯಿ ಹತ್ರ ನಮಗೆ ಆ ವಸ್ತು ಅವಶ್ಯಕತೆ ಇದೆ, ಈ ವಸ್ತು ಅವಶ್ಯಕತೆ ಇದೆ ಅಂತ ಹೇಳಿ ಹೇಳಿ ಎಲ್ಲಾನು ತರಿಸ್ಕೋತಾ ಇರ್ತಾಳೆ. ಅಮ್ಮ, ನಾನು ನಿನಗೆ ಎಷ್ಟು ಸತಿ ಕೇಳಿದ್ದೀನಿ ಒಂದು ಮೊಬೈಲ್ ತೆಕ್ಕೊಡು ಅಂತ, ನೀನ್ ನೋಡಿದ್ರೆ ಅದ್ರ ಬಗ್ಗೆ ಏನು ಮಾತಾಡಿಲ್ಲ. ನಾನು ನಿಮ್ಮ ಅಣ್ಣಂಗೆ ಹೇಳ್ತಾನೆ ಇದ್ದೀನಿ ಸಂಜನಾ, ಅವನು ಈಗಾಗಲ್ಲ, ಇನ್ನೊಂದು ಎರಡು ತಿಂಗಳು ಬಿಟ್ಕೊಂಡು ತೆಕ್ಕೊಡ್ತೀನಿ ಅಂತ ಹೇಳ್ದ. ಏನು ಇನ್ನೂ ಎರಡು ತಿಂಗಳ? ಹೋಗಮ್ಮ, ನನ್ಗಿನ್ನೂ ಎರಡು ತಿಂಗಳೆಲ್ಲ ಕಾಯಕ್ಕಾಗಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ವಾಟ್ಸಪ್ಪಲ್ಲೇ ನೋಟ್ಸ್ ಎಲ್ಲ ಶೇರ್ ಮಾಡ್ಕೋತಾರೆ, ನಾನು ಅವ್ರ ಮನೆವರೆಗೂ ಹುಡ್ಕೊಂಡು ಹೋಗ್ಬೇಕು, ನನಗೂ ಸಾಕಾಗಿದೆ. ಸರಿ ಬಿಡಮ್ಮ, ಇವತ್ತು ಅವನ ಆಫೀಸಿಂದ ಬರಲಿ, ಇನ್ನೊಂದ್ಸರಿ ಅವನ ಹತ್ರ ಮಾತಾಡ್ತೀನಿ. ಏನು ಮಾಡೋದು, ಇವಳು ಬೇರೆ ಅರ್ಜೆಂಟಾಗಿ ಮೊಬೈಲ್ ಬೇಕು ಅಂತ ಕೇಳ್ತಾ ಇದ್ದಾಳೆ, ಇವನು ನನಗೀಗಾಗಲ್ಲ ಅಂತ ಹೇಳ್ತಾ ಇದ್ದಾನೆ. ಒಳ್ಳೆ ಫಜೀತಿ ಬಂತಲ್ಲ. ಹಾ, ಇದೇ ಸರಿ. ಸ್ವಪ್ನ, ಸ್ವಪ್ನ. ಏನತ್ತೆ? ನೋಡು, ನಿಮ್ಮ ಮನೆಯವರು ಹೇಳಿದ ಪ್ರಕಾರ ವಾಷಿಂಗ್ ಮಿಷಿನ್ ಅಂತೂ ಇನ್ನೂ ತಂದ್ಕೊಟ್ಟಿಲ್ಲ, ಅಟ್ಲೀಸ್ಟ್ ಒಂದು ಮೊಬೈಲ್ ಆದರೂ ಹೊಸ ತೆಕ್ಕೊಡಕ್ಕೆ ಹೇಳು. ಮೊಬೈಲಾ? ಅತ್ತೆ, ನನ್ನ ತಮ್ಮ ರೀಸೆಂಟಾಗಿ ಕೆಲ್ಸಕ್ಕೆ ಸೇರ್ಕೊಂಡಿರೋದು, ಈಗಲೇ ಮೊಬೈಲ್ ಅಂದರೆ ಹೇಗತ್ತೆ? ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀನೇ ನಿಮ್ಮ ಅಪ್ಪ ಅಮ್ಮನ ಹತ್ರ ಫೋನ್ ಮಾಡಿ ಮೊಬೈಲ್ ಬೇಕು ಅಂತ ಕೇಳ್ತೀಯಾ, ಇಲ್ಲ ನಾನೇ ಫೋನ್ ಮಾಡಿ ಕೇಳ? ಬೇಡ ಅತ್ತೆ, ನಾನೇ ಕೇಳ್ತೀನಿ.
ಸ್ವಪ್ನ, ಯಾಕೆ ಬೇಜಾರಾಗಿದ್ಯಾ? ಏನಾಯ್ತು?
ಏನಿಲ್ಲ ರೀ, ಯಾಕೋ ತುಂಬ ತಲೆನೋವು, ಅದಕ್ಕೆ ಸುಮ್ಮನೆ ಕೂತಿದ್ದೆ ಅಷ್ಟೆ.
ಇಲ್ಲ, ನೀನು ಸುಳ್ಳು ಹೇಳ್ತಿದ್ಯಾ, ಏನೋ ಬೇಜಾರಾಗಿದೆ, ಅದೇನು ಅಂತ ಹೇಳು.
ಸ್ವಪ್ನ ಮದುವೆ ಆಗಿ ಬಂದಾಗ್ಲಿಂದ ತನ್ನ ಅತ್ತೆ ಎಷ್ಟೇ ಹಿಂಸೆ ಕೊಟ್ಟರು ಒಂದನ್ನು ಗಂಡನ ಹತ್ರ ಹೇಳ್ತಿರಲ್ಲ. ಆದರೆ ಈಗ ತವ್ರ ಮನೆಯವ್ರಿಗೆ ತಾನೇ ಫೋನ್ ಮಾಡ್ತೀನಿ ಅಂತ ಹೇಳಿದಾಗ ಅವಳಿಗೆ ತುಂಬಾನೇ ಬೇಜಾರಾಗಿರುತ್ತೆ.
ಹಾಗಾಗಿ ಅವಳು ಗಂಡನ ಹತ್ರ ಎಲ್ಲ ವಿಷಯನೂ ಹೇಳ್ತಾಳೆ. ರೀ, ಅತ್ತೆಗೆ ನೀವು ನನ್ನ ಮದುವೆ ಮಾಡ್ಕೊಂಡಿರೋದು ಸ್ವಲ್ಪನೂ ಇಷ್ಟ ಇಲ್ಲ. ನನ್ನ ಮಗನಿಗೇನೋ ತಲೆ ಕೆಟ್ಟಿತ್ತು, ಸುರಸುಂದರಂಗಿ ಅಂತ ಒಂದ್ ರೂಪಾಯಿ ವರದಕ್ಷಿಣೆ ತಗೊಳ್ಳದೆ ಮದುವೆ ಮಾಡ್ಕೊಂಡ. ಆದ್ರೆ ನಿಮ್ಮಪ್ಪ ಅಮ್ಮಂಗಾದ್ರೂ ಮಾನ ಮರ್ಯಾದೆ ಬೇಡವಾ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರು. ನಿಮ್ ತಂದೆ ತಾಯಿ ಮಾತುಕತೆ ಮಾಡ್ಕೊಂಡಾಗ, ಅಯ್ಯೋ ನೀವು ಒಂದ್ ರೂಪಾಯಿ ವರದಕ್ಷಿಣೆ ತಗೋತಾ ಇಲ್ಲ, ನಿಮ್ಗೇನಾದ್ರೂ ಅವಶ್ಯಕತೆ ಇದ್ರೆ ಹೇಳಿ ನಾವು ಕೊಡ್ತೀವಿ ಅಂತ ಹೇಳಿದ್ರಂತೆ. ಅದಕ್ಕೆ ನಿಮ್ಮ ಅಮ್ಮ ಅವ್ರ ಹತ್ರ ವಾಷಿಂಗ್ ಮಿಷಿನ್ ಕೇಳಿದ್ರಂತೆ. ಇಷ್ಟು ದಿನ ಆಯ್ತು ವಾಷಿಂಗ್ ಮಿಷಿನ್ ಬರಲೇ ಇಲ್ಲ, ನಿಮ್ಮ ಅಪ್ಪ ಅಮ್ಮನೂ ಇಲ್ಲಿಗೆ ಬರಲಿಲ್ಲ ಅಂತ ಬೈದ್ರು. ಆದ್ರೆ ಇವತ್ತು ವಾಷಿಂಗ್ ಮಿಷಿನ್ ಅಂತೂ ತೆಕ್ಕೊಟ್ಟಿಲ್ಲ, ಅಟ್ಲೀಸ್ಟ್ ಒಂದು ಮೊಬೈಲ್ ಆದರೂ ತೆಕ್ಕೊಡಕ್ಕೆ ಹೇಳು ಅಂತ ಹೇಳಿದ್ರು. ಅದಕ್ಕೆ ನಾನಂದೆ, ನನ್ನ ತಮ್ಮ ಈಗ ತಾನೇ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾನೆ, ಅವ್ನು ಸಂಪಾದನೆ ಮಾಡಿ ಆಮೇಲೆ ತೆಕ್ಕೊಡ್ತಾನೆ ಅಂತ. ನೀನೇ ನಿಮ್ಮ ತಂದೆ ತಾಯಿಗೆ ಹೇಳ್ತೀಯೋ ಇಲ್ಲ ನಾನೇ ಅವ್ರಿಗೆ ಫೋನ್ ಮಾಡಿ ಹೇಳು ಅಂತ ಕೇಳಿದ್ರು. ನನಗೆ ತುಂಬ ಬೇಜಾರಾಯ್ತು ರೀ, ಅದಕ್ಕೆ ಹೀಗೆ ಕೂತಿದ್ದೆ.
ಓಹೋ, ಇವ್ರು ಅಲ್ಲಿವರೆಗೂ ಯೋಚನೆ ಮಾಡಿದಾರಾ? ಹ್ಞೂ, ಸಂಜೆನಾಗೆ ಮೊಬೈಲ್ ಅವಶ್ಯಕತೆ ಇದೆ. ನಮ್ಮಮ್ಮ ನನ್ನ ಹತ್ರ ಕೇಳಿದ್ರು, ನಾನಂದೆ ಇನ್ನೊಂದು ಎರಡು ತಿಂಗಳು ತೆಕ್ಕೊಡೋಕ್ಕಾಗಲ್ಲ, ಆಮೇಲೆ ತೆಕ್ಕೊಡ್ತೀನಿ ಅಂತ. ಅದಕ್ಕೆ ಈ ರೀತಿ ಪ್ಲ್ಯಾನ್ ಮಾಡಿದ್ದಾರೆ.
ಈಗ ಅತ್ತೆನೇ ನಮ್ಮ ತಂದೆ ತಾಯಿಗೆ ಫೋನ್ ಮಾಡಿಬಿಡ್ತಾರೇನೋ ಅಂತ ಭಯ ಆಗ್ತಾ ಇದೆ.
ಅದು ಹೇಗೆ ಮಾಡ್ತಾರೆ ಇರು, ನಾನು ಈಗಲೇ ಹೋಗಿ ನಮ್ಮಮ್ಮನ ಹತ್ರ ಮಾತಾಡ್ತೀನಿ.
ಬೇಡ ರೀ, ಈಗಾಗಲೇ ಅತ್ತೆಗೆ ನನ್ನ ಮೇಲೆ ತುಂಬ ಕೋಪ ಬಂದಿದೆ, ಹಾಗೆ ನಮ್ಮನೆಯವ್ರ ಮೇಲೂ ಕೂಡ. ಈಗ ನೀವು ನನ್ನ ಪರವಾಗಿ ಮಾತಾಡಿದ್ರೆ ಇನ್ನೂ ಜೋರ್ ಜಗಳ ಆಗುತ್ತೆ, ನನಗದು ಇಷ್ಟ ಇಲ್ಲ.
ಹಾಗಂತ ಈ ವಿಷಯನ ಇಲ್ಲೇ ಬಿಟ್ಬಿಡು ಅಂತೀಯ ಸ್ವಪ್ನ? ಸರಿ, ಈಗ ನಿಮ್ಮ ತಂದೆ ತಾಯಿಗೆ ನೀನು ಫೋನ್ ಮಾಡಿ ಮೊಬೈಲ್ ಬೇಕಂತೆ ಅಂತ ಕೇಳಿದೆ ಅಂತಾನೆ ಇಟ್ಕೋ, ಅವ್ರು ಏನು ಅನ್ಕೋತಾರೆ, ನನ್ನ ಬಗ್ಗೆ ಎಷ್ಟು ತಪ್ಪು ತಿಳ್ಕೊತಾರೆ, ನೀನು ಯೋಚನೆ ಮಾಡಿದ್ಯಾ?
ಹೌದು, ಆದ್ರೆ ಅತ್ತೆ ಕೋಪ ಮಾಡ್ಕೋತಾರಲ್ಲ.
ಸರಿ ಬಿಡು, ಇದಕ್ಕೆಲ್ಲ ನಾನು ದಾರಿ ಮಾಡ್ತೀನಿ.
ಹಲೋ
ಹಲೋ ರಾಕೇಶ್, ನಾನು ನಿಮ್ಮ ಭಾವ ಮಾತಾಡೋದು.
ಹಾಂ ಭಾವ, ಹೇಳಿ, ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀನು?
ಹಾಂ ಬಾವ, ನಾನು ಚೆನ್ನಾಗಿದ್ದೀನಿ. ಅಕ್ಕ ಹೇಗಿದ್ದಾಳೆ?
ಅವಳು ಚೆನ್ನಾಗಿದ್ದಾಳೆ. ಆ, ರಾಕೇಶ್, ನಿನ್ನಿಂದ ಒಂದು ಹೆಲ್ಪ್ ಆಗಬೇಕಿತ್ತು.
ಏನು ಹೇಳಿ ಬಾಬಾ?
ಸಂತೋಷ್ ರಾಕೇಶ್ಗೆ ಏನೋ ಹೇಳ್ತಾನೆ.
ಸರಿ ಬಾಬಾ, ಆಯಿತು.
ಸರಿ, ನಾನು ಹೇಳಿದ್ದೆಲ್ಲ ಅರ್ಥ ಆಯಿತು ತಾನೆ?
ಹಾಂ ಬಾಬಾ.
ರೀ, ಅದೇನೋ ಮಾತಾಡ್ಬೇಕು ಅಂದ್ರೆ?
ಸ್ವಪ್ನ, ಸ್ವಲ್ಪ ಹೊತ್ತಿಗೆ ಮುಂಚೆ ನಾನು ನಿಮ್ಮ ತಮ್ಮ ರಾಕೇಶ್ಗೆ ಕಾಲ್ ಮಾಡಿದ್ದೆ.
ಏನು, ನನ್ನ ತಮ್ಮ ರಾಕೇಶ್ಗೆ ನೀವು ಕಾಲ್ ಮಾಡಿದ್ರಾ? ಯಾಕ್ರಿ, ಏನ್ ವಿಷಯ?
ವಿಷಯ ಇದೆ, ಅವನನ್ನ ನಾಳೆ ಸಂಜೆ ಮನೆಗೆ ಬರಕ್ಕೆ ಹೇಳಿದ್ದೀನಿ.
ಏನು, ನನ್ನ ತಮ್ಮ ನಾಳೆ ಮನೆಗೆ ಬರ್ತಾ ಇದ್ದಾನ? ವಾ!
ಶ್, ಮೆತ್ತಗೆ ಮಾತಾಡು. ನೋಡು, ನಾಳೆ ರಾಕೇಶ್ ನಮ್ಮ ಮನೆಗೆ ಬರ್ತಾನೆ, ಆದರೆ ಅಮ್ಮಂಗೆ ಹಾಗೆ ಸಂಜನಾಗೆ ಅವನು ನಿನ್ನ ತಮ್ಮ ಅಂತ ಗೊತ್ತಾಗಬಾರ್ದು.
ಯಾಕ್ರಿ, ಯಾಕೆ ಗೊತ್ತಾಗ್ಬಾರ್ದು? ಸಂತೋಷ್ ಸ್ವಪ್ನ ಕಿವಿಲಿ ಏನೋ ಹೇಳ್ತಾನೆ.
ಅರೆ, ಇದೆಲ್ಲ ನಡೆಯುತ್ತಾ? ಅಲ್ಲ, ನೀವು ಯಾಕೆ ಈ ರೀತಿ ಯೋಚನೆ ಮಾಡಿದ್ರಿ?
ನಾನು ಯೋಚನೆ ಮಾಡಿದ್ದು ಸರಿಯಾಗೇ ಇದೆ. ನೀನು ಸುಮ್ಮನೆ ಇರು, ನಾನು ಹೇಳ್ದಂಗೆ ಮಾಡು ಅಷ್ಟೆ.
ಮಾರನೇ ದಿನ ರಾಕೇಶ್ ಸ್ವಪ್ನ ಮನೆಗೆ ಬರ್ತಾನೆ. ಸ್ವಪ್ನ ನಾದ್ನಿ ಸಂಜನಾಗೆ ಹಾಗೆ ಸ್ವಪ್ನ ಅತ್ತೆಗೆ ರಾಕೇಶ್ ಸ್ವಪ್ನ ತಮ್ಮ ಅನ್ನೋದು ಗೊತ್ತಿರಲ್ಲ. ಯಾಕೆಂದ್ರೆ ರಾಕೇಶ್ ಸಂತೋಷ್ ಸ್ವಪ್ನ ಮದ್ವೆಗೆ ಬಂದಿರಲ್ಲ.
ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಯಾವುದಾದ್ರೂ ಮನೆ ಖಾಲಿ ಇದೆಯಾ?
ಇಲ್ಲಿ ಅಕ್ಕಪಕ್ಕ ಯಾವುದೋ ಮನೆ ಖಾಲಿ ಇಲ್ಲ. ಅದ್ ಸರಿ, ನೀವ್ಯಾರು? ನೀವ್ಯಾಕೆ ನಮ್ಮನೆಗೆ ಬಂದು ಕೇಳ್ತಾ ಇದ್ದೀರಾ?
ಅದು ಈ- ಈ ಏರಿಯಾದಲ್ಲಿ ಒಂದೆರಡು ಮನೆ ಖಾಲಿ ಇದೆ ಅಂತ ಯಾರೋ ಹೇಳಿದ್ರು, ಹಾಗಾಗಿ ವಿಚಾರಿಸೋಣ ಅಂತ ಬಂದೆ. ಸರಿ, ನಾನೇನು ಬರ್ತೀನಿ.
ಓ ಪಾಪ, ಮನೆ ಹುಡ್ಕೊಂಡು ಬಂದಿದ್ದಾರೆ. ನಾನು ತಪ್ಪಾಗಿ ತಿಳ್ಕೊಂಬಿಟ್ಟೆ. ಎಕ್ಸ್ಕ್ಯೂಸ್ ಮೀ, ಸಾರಿ, ನೀವು ಬಾಡಿಗೆ ಮನೆ ಹುಡ್ಕೊಂಡು ಬಂದಿದ್ದೀರಾ ಅಂತ ನನಗೆ ಗೊತ್ತಿರಲಿಲ್ಲ. ನಿಮ್ಮ ಫೋನ್ ನಂಬರ್ ಕೊಡಿ. ಇಲ್ಲಿ ಅಕ್ಕಪಕ್ಕ ಸರೌಂಡಿಂಗ್ಸಲ್ಲಿ ಯಾವುದಾದ್ರೂ ಮನೆ ಖಾಲಿ ಆದರೆ ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ.
Thank you, thank you so much. ತಗೊಳ್ಳಿ ನನ್ನ ಫೋನ್ ನಂಬರ್.
ರಾಕೇಶ್ ಸಂಜನಾಗೆ ತನ್ನ ಫೋನ್ ನಂಬರ್ ಕೊಟ್ಟು ಅಲ್ಲಿಂದ ಹೊರಡ್ತಾನೆ. ರಾಕೇಶ್ ಯಾವುದಾದ್ರೂ ಮನೆ ಸಿಗ್ತಾ ಅಂತ ಸಂಜನಾಗೆ ಕಾಲ್ ಮಾಡ್ತಿರ್ತಾನೆ. ಸಂಜನಾ ಮನೆ ಖಾಲಿ ಇದೆ ಅಥವಾ ಖಾಲಿ ಇಲ್ಲ ಅಂತ ಹೇಳಕ್ಕೆ ವಾಪಸ್ ರಾಕೇಶ್ಗೆ ಕಾಲ್ ಮಾಡ್ತಿರ್ತಾಳೆ. ಇದೇ ರೀತಿ ಮಾತಾಡ್ತಾ ಒಬ್ರಿಗೊಬ್ರು ತುಂಬಾ ಕ್ಲೋಸ್ ಆಗ್ತಾರೆ. ಅವರಿಬ್ಬರ ನಡುವೆ ಪ್ರೀತಿನೂ ಉಂಟಾಗುತ್ತೆ. ಇದೇ ತರ ಸ್ವಲ್ಪ ದಿನಗಳು ಕಳೆಯುತ್ತೆ. ಆಗಾಗ ರಾಕೇಶ್ ಸಂಜನಾ ಒಬ್ರಿಗೊಬ್ರು ಭೇಟಿ ಮಾಡ್ತಿರ್ತಾರೆ, ತಮ್ಮ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ತಿರ್ತಾರೆ.
ಸಂಜನಾ, ನಮ್ಮಿಬ್ರು ಪ್ರೀತಿ ವಿಷಯನ ನಿನ್ ಮನೇಲಿ ಮಾತಾಡಿದ್ಯಾ?
ಇಲ್ಲ ರಾಕೇಶ್, ನಾನೇನು ಮಾತಾಡಿಲ್ಲ. ಇವತ್ತೇ ಹೋಗಿ ಅಮ್ಮನ ಹತ್ರ ಈ ವಿಚಾರ ಮಾತಾಡ್ತೀನಿ, ಸರಿನಾ?
ಅವರು ನಮ್ಮ ಪ್ರೀತಿನ ಒಪ್ಕೊಳ್ಳಿಲ್ಲ ಅಂದ್ರೆ?
ಖಂಡಿತ ಒಪ್ಕೋತಾರೆ, ಆ ನಂಬಿಕೆ ನನಗಿದೆ.
ಸರಿ, ಹಾಗಾದ್ರೆ ನೀನ್ ಇವತ್ತೇ ಹೋಗಿ ನಿಮ್ಮ ಅಮ್ಮನ ಹತ್ರ ಈ ವಿಚಾರ ಮಾತಾಡು. ನಾನು ನಾಳೆನೇ ನಮ್ಮ ಅಮ್ಮನ ಕರ್ಕೊಂಡು ನಿಮ್ಮ ಮನೆಗೆ ಬರ್ತೀನಿ.
ಸರಿ. ಸಂಜನಾ ಸಾಯಂಕಾಲನೇ ತನ್ನ ಪ್ರೀತಿ ವಿಷಯನ ಅವರಮ್ಮಂಗೆ ಹೇಳ್ತಾಳೆ. ಸರಿ ಅಮ್ಮ, ನಿನ್ ಸಂತೋಷನೇ ನನಗೆ ಬೇಕಾಗಿರೋದು. ನಾಳೆ ಆ ಹುಡುಗನ್ನು ಅವರಮ್ಮನು ಇಲ್ಲಿಗೆ ಬರಕ್ಕೆ ಹೇಳು, ಮಾತಾಡೋಣ. ರಾಕೇಶ್ ತನ್ನ ತಾಯಿನ ಕರ್ಕೊಂಡು ಬಂದ್ರೆ ಸ್ವಪ್ನ ತಮ್ಮ ಅನ್ನೋದು ಸುಶೀಲಂಗೆ ಗೊತ್ತಾಗ್ಬಿಡತ್ತೆ ಅಂತ ತನ್ನ ತಾಯಿ ಅಂತ ಹೇಳ್ಕೊಂಡು ಪಕ್ಕದ ಮನೆ ಆಂಟಿನ ಕರ್ಕೊಂಡು ಬಂದಿರ್ತಾನೆ. ನೋಡಿ, ನನ್ನ ಮಗಳು ನಿಮ್ಮ ಮಗನು ಇಬ್ಬರು ಒಬ್ರಿಗೊಬ್ರು ತುಂಬಾನೇ ಇಷ್ಟಪಟ್ಟಿದ್ದಾರೆ. ದೊಡ್ಡವರಾಗಿ ನಾವು ನಮ್ಮ ಕರ್ತವ್ಯನ ನಿಭಾಯಿಸಬೇಕು. ದಯವಿಟ್ಟು ನೀವು ಈ ಮದುವೆಗೆ ಒಪ್ಕೋಬೇಕು. ಹ್ಞೂ, ಮದುವೆಗೆ ಒಪ್ಕೊಳ್ಳೋದು ಹಾಗಿರ್ಲಿ, ವರದಕ್ಷಿಣೆ ಎಷ್ಟು ಕೊಡ್ತೀರಾ?
ಏನು ವರದಕ್ಷಿಣೆನಾ? ನಾನು ನನ್ನ ಮಗನ ಮದುವೆ ಮಾಡಿದ್ದೀನಿ, ನಾನು ಒಂದು ರೂಪಾಯಿ ವರದಕ್ಷಿಣೆ ತಗೊಂಡಿಲ್ಲ. ಕೇಳಿ ಬೇಕಾದ್ರೆ ನನ್ನ ಸೊಸೆ ಇಲ್ಲೇ ನಿಂತಾಳಲ್ಲ, ಕೇಳಿ ಅವಳ. ಹಾ, ಕೇಳ್ತೀನಿ. ನಾವು ಹುಡುಗಿನ ತರಬೇಕಾದ್ರೆ ವಿಚಾರಿಸ್ಲೇಬೇಕಲ್ವಾ? ನಿಮ್ಮ ಹೆಸರೇನಂದ್ರಿ? ಸ್ವಪ್ನ. ಹಾ, ಸ್ವಪ್ನ ಅವರೇ, ನೀವು ಒಂದು ರೂಪಾಯಿ ವರದಕ್ಷಿಣೆ ಕೊಟ್ಟಿಲ್ವಂತೆ, ನಿಜನಾ? ಅಲ್ಲ, ನಿಮ್ಮತ್ತೆ ಅಷ್ಟೊಂದು ಒಳ್ಳೆಯವರಾ? ಹೌದಪ್ಪ, ನಮ್ಮತ್ತೆ ತುಂಬಾನೇ ಒಳ್ಳೆಯವರು. ಅವರು ಮದ್ವೆ ಟೈಮಲ್ಲಿ ವರದಕ್ಷಿಣೆ ಕೇಳಲ್ಲ, ಆಮೇಲೆ ನಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡಿ ಮಾಡಿ ಒಂದೊಂದೇ ಒಂದೊಂದೇ ಸಾಮಾನು ಮನೆಗೆಲ್ಲ ಇಸ್ಕೋತಾರೆ ಅಷ್ಟೇ. ಓ, ನೀವು ಈ ರೀತಿ ಕಲೆಕ್ಟ್ ಮಾಡ್ತಿದ್ದೀರಾ? ಹಾ, ಪರವಾಗಿಲ್ಲ, ಇದು ಒಳ್ಳೆ ಐಡಿಯಾನೇ. ಅದು ಅದು ನೋಡಿ ಸುಶೀಲಾ ಅವರೇ, ನೀವು ಈ ರೀತಿ ಎಲ್ಲ ಮೋಸ ಮಾಡಿದ್ದೀರಾ ಅಂದ್ರೆ ನಿಮ್ಮ ಮಗಳು ನಮ್ಮನೆ ಸೊಸೆ ಆಗೋದು ಬೇಡ. ಅಯ್ಯೋ, ನೀವು ಹೀಗೆ ಅಂದ್ಬಿಟ್ರೆ ಹೇಗೆ? ನನ್ನ ಮಗಳು ನಿಮ್ಮ ಮಗ ಇಬ್ರು ಒಬ್ರಿಗೊಬ್ರು ಪ್ರೀತಿ ಮಾಡ್ತಿದಾರಲ್ಲ, ಅದಕ್ಕಾದ್ರೂ ನಾವು ಅವರಿಬ್ರಿಗೆ ಮದುವೆ ಮಾಡಲೇಬೇಕಲ್ವಾ? ಸರಿ, ನಿಮ್ಗೇನು ಬೇಕೋ ಕೇಳಿ, ನಾನು ಕೊಡ್ತೀನಿ. ಅಯ್ಯೋ, ನನ್ನ ಹತ್ರ ಕೊಡೋಕ್ಕೂ ಇಲ್ವಲ್ಲಪ್ಪ, ಇವಾಗ ನಾನು ಏನು ಮಾಡಬೇಕು? ನೋಡಿ, ನಿಮ್ಮ ಮಗಳು ನನ್ನ ಮನೆ ಸೊಸೆ ಆಗಬೇಕು ಅಂದರೆ ನೀವು ನಿಮ್ಮ ಸೊಸೆ ಮನೆಯಿಂದ ಏನೇನು ತರಿಸ್ಕೊಂಡಿದ್ದೀರಾ ವಸ್ತುಗಳು ಅದೆಲ್ಲ ಅವ್ರ ಮನೆಗೆ ವಾಪಸ್ ಕೊಡಬೇಕು. ಅಷ್ಟೇನಾ? ಸರಿ. ಅಷ್ಟೇ ಅಲ್ಲ, ಅವ್ರ ಅಪ್ಪ ಅಮ್ಮನ ಹತ್ರ ನಾವಿಷ್ಟು ದಿನ ನಿಮಗೆ ಹಿಂಸೆ ಕೊಟ್ಟಿದ್ದು ತಪ್ಪಾಯ್ತು ಅಂತಾನು ಕೇಳ್ಕೋಬೇಕು. ಹಾಗಿದ್ರೆ ಮಾತ್ರ ನನ್ನ ಮಗ ನಿಮ್ಮ ಮಗಳನ್ನ ಮದುವೆ ಮಾಡ್ಕೊಳ್ತಾನೆ. ಹೆಣ್ಮಕ್ಳನ್ನ ಈ ರೀತಿ ಎಲ್ಲ ನಡೆಸ್ಕೊಳ್ಳೋಕೆ ನಿಮಗೆ ನಾಚಿಕೆ ಆಗಲ್ವಾ? ಏನು, ನಾನು ಅವ್ರ ಹತ್ರ ಕ್ಷಮೆ ಕೇಳ್ಬೇಕಾ? ಹ್ಮ್, ಇದಕ್ಕೆ ಒಪ್ಪಿದ್ರೆ ಮಾತ್ರ ಮದ್ವೆ, ಇಲ್ಲ ಅಂದ್ರೆ ನನ್ನ ಮಗನ್ಗೇನೋ ಇನ್ನೆಲ್ಲಾದ್ರೂ ಹುಡುಗಿನ ಹುಡುಕ್ತೀನಿ. ಆ ಸರಿ ಆಯ್ತು, ನಡೀರಿ, ಈಗಲೇ ಆ ಕೆಲಸ ಆಗ್ಬೇಕು. ಇವರು ನಮ್ಮ ಸ್ವಪ್ನ ತಂದೆ ತಾಯಿ, ಇವ್ರು ಯಾಕೆ ಇಲ್ಲಿದ್ದಾರೆ?
ಅದನ್ನ ನಾನು ಹೇಳ್ತೀನಿ ಅಮ್ಮ. ಈ ಹುಡುಗ ಬೇರೆ ಯಾರೂ ಅಲ್ಲ, ಸ್ವಪ್ನ ತಮ್ಮ ರಾಕೇಶ್.
ಏನು, ಇವನು ಸ್ವಪ್ನ ತಮ್ಮ ರಾಕೇಶ? ಅಲ್ಲ, ನೀನ್ ಏನ್ ಹೇಳ್ತಿದ್ಯಾ? ಇಲ್ಲಿ ಏನ್ ನಡೀತಿದೆ? ಅದನ್ನ ನಾನು ಹೇಳ್ತೀನಿ ನೋಡಿ. ಇವನು ನನ್ನ ಮಗ ಅಲ್ಲ, ಇವನು ನಿಮ್ಮ ಬೀಗ್ರ ಮಗ, ಅಂದ್ರೆ ಸ್ವಪ್ನನ್ ತಮ್ಮ. ನಾವ್ಯಾಕೆ ನಾಟಕ ಆಡಿದ್ವಿ ಅಂದ್ರೆ, ಅವತ್ತು ನೀವು ಸ್ವಪ್ನನ ಎಲ್ಲರ ಮುಂದೆನೂ ಒಂದು ರೂಪಾಯಿ ವರದಕ್ಷಿಣೆ ಬೇಡ ಅಂತ ಹೇಳಿ ದಾರಿ ಎರಿಸ್ಕೊಂಡ್ರಿ. ಆಮೇಲೆ ಮನೇಲಿ ನಿನ್ನ ತವ್ರ ಮನೆಗೆ ಫೋನ್ ಮಾಡಿ ಅದ್ ತಗೊಂಬ ಇದು ತಗೊಂಬ ಅಂತ ಹೇಳ್ತಾ ಇದ್ರಿ. ಇದರಿಂದ ಅವಳಿಗೆ ತುಂಬಾನೇ ನೋವಾಗ್ತಿತ್ತು. ಆದರೆ ಅವಳು ಒಂದು ವಿಷಯನೂ ನಿಮ್ಮ ಮಗನ ಹತ್ರ ಹೇಳ್ತಾ ಇರ್ಲಿಲ್ಲ ಗೊತ್ತಾ?
ಹೇಗೋ ನಿಮ್ಮ ಮಗಂಗೆ ಗೊತ್ತಾಗಿ ಸ್ವಪ್ನಾಗೆ ಅವ್ರ ಅಪ್ಪ ಅಮ್ಮಂಗೆ ಒಂದು ಬೆಲೆ ಸಿಗಬೇಕು ಅಂತ ಇಷ್ಟೆಲ್ಲ ನಾಟಕ ಆಡಿದ್ದು ಅಷ್ಟೇ. ನೋಡಿ, ನಿಮ್ಮ ಮಗಳ ಮದುವೆ ಟೈಮಿಗೆ ವರದಕ್ಷಿಣೆ ಅನ್ನೋ ವಿಚಾರ ಬಂದಾಗ ನೀವು ಎಷ್ಟು ಟೆನ್ಷನ್ ಆದ್ರಿ, ನೀವೆಷ್ಟು ಅಪ್ಸೆಟ್ ಆದ್ರಿ ಅಲ್ವಾ? ಇದೇ ರೀತಿ ನಿಮ್ಮ ಮಗಳಿಗೂ ಆಗಿದ್ರೆ ನೀವು ಸಹಿಸ್ಕೋತಿದ್ರಾ?
ಅಮ್ಮ, ಯಾವುದೇ ತಾಯಿ ಆಗಲಿ ಮಗನ ಮದುವೆ ಮಾಡಬೇಕಾದ್ರೆ ಹೇಗಿರ್ತಾರೋ ಅದೇ ಥರ ಮಗಳು ಮದುವೆ ಮಾಡಬೇಕಾದ್ರೂ ಇರಬೇಕು ಅಲ್ವಾ? ಎಲ್ಲರೂ ತನ್ನ ಮಗನ ಮದುವೆ ಮಾಡಬೇಕಾದ್ರೆ ಸೊಸೆ ಕಡೆಯಿಂದ ಏನೇನು ಬರುತ್ತೋ ಎಲ್ಲನೂ ಬರಲಿ ಅಂತ ಆಸೆ ಪಡ್ತಾರೆ. ಅದೇ ಮಗಳು ಮದುವೆ ವಿಷಯ ಬಂದಾಗ ಅಯ್ಯೋ ನಾವು ಕೊಡ್ಬೇಕಲ್ಲ ಅನ್ನೋದು ಯೋಚನೆ ಮಾಡ್ತಾರೆ. ಇವತ್ತು ನೀವಿರೋ ಪರಿಸ್ಥಿತಿಲಿ ಅವತ್ತು ನಿಮ್ಮ ಸೊಸೆ ತಂದೆ ತಾಯಿನೂ ಇರ್ತಾರೆ ಅನ್ನೋದನ್ನ ಯಾಕಮ್ಮ ನೀವು ಯೋಚನೆ ಮಾಡಲ್ಲ? ಸರಿಯಾಗಿ ಹೇಳಿದ್ರಿ ಹೇಳಿ ಅಂದ್ರೆ ಎಲ್ಲ ಅತ್ತೆ ಮಾವನು ಇದನ್ನ ಅರ್ಥ ಮಾಡ್ಕೊಂಡ್ರೆ ಸಮಸ್ಯೆನೇ ಇರಲ್ಲ.
ನಿಮ್ಮಂಥ ವ್ಯಕ್ತಿ ನಮ್ಮಳಿಯಾಗಿರೋದು ನಿಜಕ್ಕೂ ನಮ್ಮ ಪುಣ್ಯ. ದಯವಿಟ್ಟು ಎಲ್ಲರೂ ನನ್ನ ಕ್ಷಮಿಸ್ಬಿಡಿ. ನಾನು ಇದನ್ನೆಲ್ಲ ಯೋಚನೆನೇ ಮಾಡಲಿಲ್ಲ. ಹಾಗಾದ್ರೆ ರಾಕೇಶ್ ಅವರೇ, ನೀವು ನಿಜವಾಗ್ಲೂ ನನ್ನ ಪ್ರೀತಿಸ್ಲಿಲ್ವಾ?
ಅಯ್ಯೋ ಸಂಜನಾ, ಯಾಕೆ ಆ ರೀತಿ ಕೇಳ್ತಿದ್ಯಾ? ನಾನು ನಿನ್ನನ್ನು ಪ್ರೀತಿಸಿದ್ ನಿಜ, ಆದ್ರೆ ನಮ್ಮಮ್ಮ ಇವರು ಅಂತ ಹೇಳಿದ ನಾಟಕ ಅಷ್ಟೆ.
ನೋಡಿ, ಇದುವರೆಗೂ ನಾನು ನಿಮಗೆ ತುಂಬಾ ತೊಂದರೆ ಕೊಟ್ಟಿದ್ದೀನಿ. ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ದೆ ನನ್ನ ಮಗಳನ್ನ ನಿಮ್ಮನೆ ಸೊಸೆ ಮಾಡ್ಕೊಳ್ಳಿ. ನನ್ನ ಮಗ ನಿಮ್ಮ ಮಗಳನ್ನ ಇಷ್ಟಪಟ್ಟಿದ್ದಾನೆ, ನಿಮ್ಮ ಮಗಳು ಸಹ ನನ್ನ ಮಗನ ಇಷ್ಟಪಟ್ಟಿದ್ದಾಳೆ. ಸದ್ಯದಲ್ಲೇ ಇವರಿಬ್ರಿಗೂ ಮದುವೆ ಮಾಡಿಬಿಡೋಣ. ಹೀಗೆ ಎಲ್ಲರೂ ಮಾತಾಡ್ಕೊಂಡು ರಾಕೇಶ್ ಸಂಜನಾ ಮದುವೆನ ಗ್ರ್ಯಾಂಡಾಗಿ ಮಾಡ್ತಾರೆ. ಅವತ್ತಿಂದ ಎಲ್ಲರೂ ಖುಷಿ ಖುಷಿಯಾಗಿ ಜೀವನ ಮಾಡ್ತಾರೆ. ನೋಡಿದಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.